ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸಾಕಷ್ಟು ಜನ ಕೇಳ್ತಿದ್ದಂತಹ ತಟ್ಟೆಗಳು ಮತ್ತೆ ರೀಸ್ಟಾಕ್ ಆಗಿದೆ ಸ್ನೇಹಿತರೆ. ಮೆಟಲ್ ತಟ್ಟೆಗಳು ಇದು. ಏನು ಜರ್ಮನ್ ಸಿಲ್ವರ್ ಅಂತ ಹೊರಗಡೆ ಹೇಳ್ಬಿಟ್ಟು ಮಾರ್ತಾರೆ, ಬಟ್ ಆದರೆ ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಅಲ್ಲ. ಇದೆಲ್ಲ ಕೋಟೆಡ್ ಸ್ನೇಹಿತರೆ, ಚೈನಾ ತಟ್ಟೆಗಳು ಅಂತಲೇ ಕರೀತಾರೆ. ನೋಡಿ, ಇದು 4 ಇಂಚಿಂದ ಹಿಡಿದು 12 ಇಂಚಿನವರೆಗೂ ಸುಮಾರು 9 ಸೈಜ್ಗಳಲ್ಲಿ ಸಿಗುತ್ತೆ. ರೇಟು ಒಂದೊಂದು ಸೈಜ್ಗೆ ಒಂದೊಂದು ಇರುತ್ತೆ ಸ್ನೇಹಿತರೆ. ಮತ್ತು ಇದು ಬಂದು ಸ್ಮಾಲ್ ಒಂದು ತಟ್ಟೆ ಅಂತ ಹೇಳ್ಬೋದು. ಇದರಲ್ಲಿ ಎಷ್ಟು ಸೈಜ್ ಅಂದರೆ 4 ಇಂಚ್ ಬರುತ್ತೆ. ಒಂದು ಪೈನಾಪಲ್ ಇಡ್ಬೋದು ಅಥವಾ ಒಂದು 10 ಎಲೆಗಳನ್ನ ವೀಳ್ಯದೆಲೆ ಇಡ್ಬೋದು, ಅಷ್ಟು ಜಾಗ ಇರುತ್ತೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಜಸ್ಟ್ 250 ಸ್ನೇಹಿತರೆ. ಅದರ ನಂತರದ ಸೈಜ್ ಬಂದು 5 ಇಂಚ್ ಬರುತ್ತೆ. ಇದು ಆಲ್ಮೋಸ್ಟ್ ಒಂದು 3ರಿಂದ 5 ಹಣ್ಣುಗಳನ್ನು ಇಡಬಹುದು, ಅಷ್ಟು ದೊಡ್ಡ ತಟ್ಟೆ ಬರುತ್ತೆ. ನಾನು ಆದಷ್ಟು ಸಾಕಷ್ಟು ಕಸ್ಟಮರ್ ಕೇಳ್ತಿದ್ದಂತಹ ತಟ್ಟೆಗಳು ಇವೆರಡು ಅಂತ ಹೇಳ್ಬೋದು. ಇವೆರಡು ತಟ್ಟೆಗಳನ್ನು ಸೇರಿದ್ರೆ ಜಸ್ಟ್ 600 ರುಪೀಸ್ಗೆ ಸಿಗುತ್ತೆ, with all over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ನೀವು ಎಲ್ಲ ತಟ್ಟೆಗಳನ್ನು ಬೇಕು ಅಂತ ಹೇಳಿದ್ರೆ, ಒಂಬತ್ತು ತಟ್ಟೆಗಳು ಬೇಕು ಅಂದ್ರೂ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂತಹ ಒಂದು 20 ಇಂಚಸ್ ಲೆಂತ್ದು ಸಖತ್ತಾಗಿರುವಂತಹ ಪಂಚಲೋಹದ ಬಾಯ್ಸ್ ಚೈನನ್ನು ತಗೊಂಬಂದಿದ್ದೀನಿ. ನೆನಪಲ್ಲಿರಲಿ, ಇದು 1 ಗ್ರಾಮ್ ಗೋಲ್ಡ್ ಅಲ್ಲ, ಪಂಚಲೋಹದ್ದು. 2 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಕ್ವಾಲಿಟಿ ಹೆಂಗಿದೆ ಅಂದರೆ ಮಸ್ತಾಗಿದೆ. ಹಾಕೊಂಡ್ರಂತೂ ಹೈಲೈಟಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಹಾಕೊಂಡ್ರೆ ಈ ಲೆವೆಲ್ಗೆ ಬರುತ್ತೆ. ಮತ್ತೆ ರೇಟ್ ಕೇಳೋದಾದ್ರೆ, ಜಸ್ಟ್ ಈ ಚೈನ್ ಮಾತ್ರ ಬೇಕಂದ್ರೆ 700 ಆಗುತ್ತೆ. ವಿತ್ ಪೆಂಡೆಂಟ್ ಅಂದರೆ ನಿಮಗೆ 800 ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ತುಂಬ ಅಂದರೆ ತುಂಬ ಕಡಿಮೆ ಸ್ಟಾಕ್ ಇದೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಹಬ್ಬನ ಅದ್ದೂರಿಯಾಗಿ ಮಾಡೋರ್ಗೆ ಅಂತಲೇ ಇವತ್ತು ಮೆಟಲ್ ಹಸ್ತಪಾದವನ್ನು ತಗೊಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ ನಿಜವಾಗ್ಲೂ. ಏನು ಹಸ್ತಪಾದ ಏನೋ ಅನ್ನೋ ರೀತಿಯಲ್ಲಿದೆ, ಬೊಂಬಾಟ ಕಾಣ್ತಿದೆ. ಮಿಡ್ಲಲ್ಲಿ ಒಂದು ಸ್ಟೋನ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ. ನೋಡಿ, ಇದನ್ನ ಆ ಪಾದ ಹಸ್ತಾಗ ಹಾಕ್ಬಿಟ್ಟು ಆ ಕಡೆ ಈ ಕಡೆ ದಾರ ಕಟ್ಬಿಟ್ರೆ ಆಯಿತು, ಸಖತ್ ಅದ್ಧೂರಿಯಾಗಿ ಕಾಣಿಸುತ್ತೆ. ನೋಡಿ, ಎರಡು ಹಸ್ತ, ಎರಡು ಪಾದ. ಪಾದನೂ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಫುಲ್ಲು ಸಿಲ್ವರ್ ಕೋಟೆಡ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಮೆಟಲ್ಲು, ನೆನಪಲ್ಲಿರಲಿ. ನಿಮಗೆ ಸೌಂಡಲ್ಲೇ ಗೊತ್ತಾಗುತ್ತೆ. ಸೊ ಇದು ಸ್ಟಾರ್ಟಿಂಗ್ ಒಂದು ಪ್ರೈಸ್ದು ಅಂತ ಹೇಳ್ಬೋದು. ರೇಟ್ ಎಷ್ಟಪ್ಪ ಅಂತ ಹೇಳಿದ್ರೆ 3000 ಆಗುತ್ತೆ. ಇದರಲ್ಲಿ ನಿಮಗೆ ಗೋಲ್ಡ್ ಕಲರ್ ಬೇಕಂದ್ರೂ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಹಬ್ಬದ ಕೊನೆ ಕ್ಷಣಗಳಲ್ಲಿ ನಿಮಗೆ ಸ್ಟಾಕೇ ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. All over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಡಬಲ್ ಲೈನ್ದು ಪೈಪ್ ಕಟಿಂಗ್ ವಿತ್ ಕರಿಮಣಿಯನ್ನು ತಗೊಂಬಂದಿನಿ. ತುಂಬ ರೇರ್ ಅಂದರೆ ರೇರ್ ಒಂದು ಡಿಸೈನ್ ಅಂತ ಹೇಳ್ಬೋದು, ಯಾಕೆಂದರೆ ಈ ಥರ ಡಿಸೈನ್ಗಳು ತುಂಬ ಕಷ್ಟ ಬರೋದು. ಇದು ವಿಶೇಷತೆ ಏನಪ್ಪ ಅಂದರೆ, ಇದನ್ನು ನಿಮ್ಗೆ ಬೇಕಂದರೆ ಸಿಂಗಲ್ ಲೈನ್ ಮಾಡ್ಕೋಬೋದು, ಬೇಡ ಅಂದರೆ ಡಬಲ್ ಲೈನ್ ಮಾಡ್ಕೋಬೋದು. ಎರಡು ರೀತಿಯಲ್ಲಿ ಮಾಡ್ಕೋಬೋದು. ವಿತ್ ತಾಲಿ ಆದ್ರೂ ತೊಗೋಬೋದು, ವಿತೌಟ್ ತಾಲಿ ಬೇಕಂದ್ರೂ ಕೂಡ ಸಿಗುತ್ತೆ. ರೇಟ್ ಎಷ್ಟು ಅಂತ ಕೇಳ್ತೀರಾ?
ಜಸ್ಟ್ 1400ಗೆ ವಿತ್ ತಾಲಿ ಬರುತ್ತೆ. ತಾಲಿ ಬೇಡ ಅಂದರೆ 1300ಗೆ ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಲಿಮಿಟೆಡ್ ಸ್ಟಾಕ್, 30 ಇಂಚಸ್ ಲೆಂತ್ ಬರುತ್ತೆ. ಮತ್ತು ಇದನ್ನು ಸೋಪ್ ವಾಟ್ರು ಅಥವಾ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ನಾವೇ ಕಲರ್ಗೆ ಒನ್ ಇಯರ್ ವಾರಂಟಿ ಇರುತ್ತೆ. ಫಿಸಿಕಲ್ ಡ್ಯಾಮೇಜ್ಗೆ ಯಾವುದೇ ವಾರಂಟಿ ಇರೋದಿಲ್ಲ ಸ್ನೇಹಿತರೆ. ನೀವು ಬೇಕಂದರೆ ಶಾಪ್ಗೂ ಬಂದು ಪರ್ಚೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 2 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ನ ತೊಗೊಂಬಂದಿನಿ. ಬೊಂಬಾಟಾಗಿದೆ ಅಲ್ಲ ಸ್ನೇಹಿತರೆ? ಇವತ್ತು ಆಫರಲ್ಲಿ ಕೊಡ್ತಾ ಇದ್ದೀವಿ ಇದನ್ನು. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡ್ರಿ. ಪೆಂಡೆಂಟ್ ನೋಡ್ತಿದ್ದೀರಲ್ಲ, ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತು ಇಯರಿಂಗ್ಸು ಅಷ್ಟೇ ಬೊಂಬಾಟಾಗಿದೆ. ಇದು ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ. ಮತ್ತು ಇದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಪೆಂಡೆಂಟ್ನ ರಿಮೂವ್ ಮಾಡಿ ಚೈನ್ ಸಪ್ರೇಟು, ಪೆಂಡೆಂಟ್ ಸಪ್ರೇಟ್ ಮಾಡ್ಕೋಬೋದು. ಪೆಂಡೆಂಟು ಕೂಡ ಬೇರೆದಕ್ಕೆ ಹಾಕೋಬೋದು. ಆ ಥರ ಮಾಡಿಸಿದ್ದೀವಿ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು ಸ್ನೇಹಿತರೆ. ಚೈನ್ ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿದೆ ಪಟ್ಟಿ ಚೈನು. ಮತ್ತು ಇದಕ್ಕೆ ಎಕ್ಸ್ಟ್ರಾ ಟೆಸಲ್ ಅಥವಾ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಎಷ್ಟು, ರೇಟ್ ಎಷ್ಟು ಅಂತ ಕೇಳ್ತಿದ್ದೀರಲ್ಲ, ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಈ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 18 ಇಂಚಸ್ಸಲ್ಲಿ ಸೂಪರ್ ಆಗಿರುವಂಥ ಕರಿಮಣಿ ವಿತ್ ಒಂದು ಪೆಂಡೆಂಟ್ ಸೆಟ್ನ ತೊಗೊಂಬಂದಿನಿ. ತುಂಬ ರೇರ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ಮಿಡ್ಲಲ್ಲಿ ಮಿಂಟ್ ಒಂದು ಪಿಂಕ್ ಸ್ಟೋನ್ ಇದೆ ಅಂತ ಹೇಳ್ಬೋದು, ಅಥವಾ ನೀವು ಲೈಟ್ ಪಿಂಕ್ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ. ಅದ್ರ ಜೊತೆಗೆ ಕರಿಮಣಿ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ ಸ್ನೇಹಿತರೆ. ಇದನ್ನು ನೀವು ಕತ್ತ ಮೇಲೆ ಹಾಕೊಂಡಾಗ ಏನಿರುತ್ತೆ ಅನ್ನೋದನ್ನು ಇಮ್ಯಾಜಿನ್ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ನಾನು ಎಲ್ಲ ಜ್ಯುವೆಲ್ರಿನೂ ಅಷ್ಟೇ ಸ್ನೇಹಿತರೆ, ಕತ್ತಲ್ಲಿ ಹಾಕೊಂಡ್ರೆ ಹೇಗೆ ಕಾಣಿಸ್ಬೋದು ಅನ್ನೋ ಥರನೇ ಮಾಡಿಸ್ತೀನಿ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಒಂದು ಚೈನ್ಗೆ 2 ಇಯರ್ಸ್ ವಾರಂಟಿ ಇರುತ್ತೆ. With all over Karnataka free shipping ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ನೀವು ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಸಿಗುತ್ತೆ. ಹಾಗಾದರೆ ರೇಟ್ ಎಷ್ಟು ಸರ್ ಅಂತ ಕೇಳ್ತೀರಾ? ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಹಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಗೋಲ್ಡ್ ಮೇಲೆ ಸಿಲ್ವರ್ ಪಾಲಿಶ್ ಆಗಿರುವಂತಹ ಲಕ್ಷ್ಮಿದು ಫೋಟೋನ, ಅಂದರೆ ಫೇಸನ್ನು ಕೊಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಬೊಂಬಾಟಾಗಿದೆ. ತುಂಬ ಕಸ್ಟಮರ್ ಕೇಳ್ತಿದ್ದಂದರೆ, ಲಕ್ಷ್ಮಿ ಫೇಸಲ್ಲಿ ತುಂಬ ಕಡೆ ಲಕ್ಷ್ಮಿಯ ಒಂದು ಕಳೆನೇ ಕಾಣಿಸ್ತಾ ಇಲ್ಲ ಅಂತ. ಬಟ್ ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ಲಾಗಿ ನಾವು ಮಾಡಿಸಿದ್ದೀವಿ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿಸಿದ್ದೀವಿ. ಲಿಪ್ಸ್ಟಿಕ್ ಇರ್ಬೋದು ಅಥವಾ ಕಣ್ಣುಗಳಿರ್ಬೋದು. ಸಾಕಷ್ಟು ಕಡೆ ಗಂಡು ಮುಖ ಬಂದ್ಬಿಟ್ಟಿತ್ತು. ಬಟ್ ಆದರೆ ನಮ್ಮ ಹತ್ರ ನೋಡಿ, ಲೇಡಿ ಮುಖನೇ ಕಾಣಿಸುತ್ತೆ. ಸೊ ಸಖತ್ತಾಗಿದೆ. ಗೋಲ್ಡ್ ಒಂದು ಮೆಟೀರಿಯಲಲ್ಲಿ ಮಾಡಿಸಿದ್ವಿ. ಅಂದರೆ ಚಿನ್ನ ಅಲ್ಲ ಸ್ನೇಹಿತರೆ, ಗೋಲ್ಡ್ ಪಾಲಿಷಲ್ಲಿ ಮಾಡಿಸಿದ್ವಿ. ಅದ್ರ ಮೇಲೆ ಮೇಕಪ್ಪನ್ನು ಮಾಡಲಾಗಿದೆ. ಬೊಂಬಾಟ ಆಗಿದೆ ಸ್ನೇಹಿತರೆ. ಸೊ ಇದರ ರೇಟ್ ಕೇಳೋದಾದರೆ ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ನೋಡಿ, ಬ್ಯಾಕ್ ಸೈಡ್ ಹುಕ್ಕು ಕೂಡ ಕೊಟ್ಟಿದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ವೆಬ್ಸೈಟಲ್ಲಾದರೆ ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಗಜ್ರಿಯಲ್ಲಿ 18 ಇಂಚಸ್ ತೊಗೊಬಂದಿನಿ. ಬ್ಯೂಟಿಫುಲ್ ಆಗಿದೆ ನೋಡಿ. ಅದಕ್ಕೆ ಗಣಪತಿ ಪೆಂಡೆಂಟ್ ಕೂಡ ಕೊಡ್ತೀವಿ. ಇದೆಲ್ಲನೂ ಕೂಡ ಪಂಚಲೋಹದ ಒಂದು ಚೈನು ಸ್ನೇಹಿತರೆ, ನಾರ್ಮಲ್ 1 ಗ್ರಾಮ್ ಗೋಲ್ಡ್ ಅಲ್ಲ. ಅದರಲ್ಲೂ ಈ ಗಜ್ರಿ ಚೈನಲ್ಲಿ ಪಂಚಲೋಹ ಅಂದರೆ ಕೇಳಬೇಕಾ? ಸಖತ್ತಾಗಿದೆ ಕ್ವಾಲಿಟಿ. ಅದಕ್ಕೆ ಡಬ್ಲ್ಯೂ ಹುಕ್ಕು ಕೂಡ ಕೊಡ್ತೀವಿ. ಬೊಂಬಾಟಾಗಿದೆ. ರೇಟ್ ಕೇಳೋದಾದರೆ ತುಂಬ ಅಂದರೆ ತುಂಬ ಕಡಿಮೆ ರೇಟಲ್ಲಿ ಕೊಡ್ತಾ ಇದೀವಿ. ಎಷ್ಟು ಅಂತೀರಾ? ವಿತ್ ಪೆಂಡೆಂಟ್ ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದೀವಿ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಲಾಸ್ಟ್ ಟೈಮ್ ಕೂಡ ಇದನ್ನು ನಾನು ಹಾಕ್ಕೊಂಡು ವಿಡಿಯೋ ಮಾಡಿದ್ದೆ. ಆವಾಗ ತುಂಬ ಕಸ್ಟಮರ್ಗೆ ಸ್ಟಾಕ್ ಸಿಕ್ಕಿರಲಿಲ್ಲ. ಈ ಸಾರಿ ವಿತ್ ತುಂಬ ಸ್ಟಾಕ್ ತರಿಸಿ ನಿಮಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡಿ, ಗಣಪತಿ ಪೆಂಡೆಂಟು ಅಷ್ಟೇ ಮಸ್ತಾಗಿದೆ. ನಮ್ಮ ಹತ್ರ ಸಿಗುವಂಥ ಶಾರ್ಟ್ ಚೈನ್ಗಳೆಲ್ಲ ಹೆವಿ ಕ್ವಾಲಿಟಿ ಇರುತ್ತೆ ಸ್ನೇಹಿತರೆ. ಇದು ಡ್ಯಾಮೇಜ್ ಆದರೆ ನಾವು ವಾರಂಟಿ ಕೊಡೋದಿಲ್ಲ. ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ ಬಿದ್ದರೂ ಕೂಡ ವಾರಂಟಿ ಸಿಗಲ್ಲ. ಹಾಗೆ ಕಲರ್ ಶೇಡ್ ಆದರೆ ವಾರಂಟಿ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪ್ರತಿಯೊಬ್ಬರು ಕಸ್ಟಮರು ಕೇಳ್ತಿದ್ದಿದ್ದೇನೆಂದರೆ ಪಂಚಲೋಹದಲ್ಲಿ ಸ್ವಲ್ಪ ಅಗಲ ಇರುವಂಥ ಬ್ಯಾಂಗಲ್ಸ್ನ ತರಿಸಿ ಅಂತ ಕೇಳ್ತಿದ್ರಿ. ಸೊ ಹಾಗಾಗಿ ಕಳಸ ಡಿಸೈನ್ದು ಒಂದು ಏನು ಸೂಪರ್ ಆಗಿರುವಂತಹ ಪಂಚಲೋಹದ ಬ್ಯಾಂಗಲನ್ನು ತಗೊಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದು ಒಂಥರ ನೋಡೋದಕ್ಕೆ ಕಳಸ ಥರನೂ ಇದೆ, ಲಕ್ಷ್ಮಿ ಥರನೂ ಇದೆ. ತುಂಬ ಅಂದರೆ ತುಂಬಾ ರೇರ್ ಕಟಿಂಗ್ಸ್ ಅಂತ ಹೇಳ್ಬೋದು. ಹೆಂಗಿದೆ ಅಂದರೆ ವಾಟರ್ ಪ್ರೂಫ್ ಡಿಸೈನ್ ಸ್ನೇಹಿತರೆ. ಪ್ಲೈನ್ ವಾಟ್ರಲ್ಲಿ ಆರಾಮಾಗಿ ತೊಳಿಬೋದು ನೀವು. ಒಳಗಡೆ ನೋಡ್ತಾ ಇರ್ಬೋದು, ಬೆಣ್ಣೆ ಥರ ಇದೆ. ಕೈ ಹಾಕಿದ್ರೆ ಹಂಗೆ ಒಳಗಡೆ ಹೊಟ್ಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. 2.4, 2.6 ಮತ್ತು 2.8, ಈವನ್ 2 10ಲ್ಲೂ ಕೂಡ ಸಿಗುತ್ತೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು ಸ್ನೇಹಿತರೆ. ಸೊ ಹಾಗಾಗಿ ನಿಮಗೆ ಕಡಿಮೆ ರೇಟ್ಗೆ ಕೊಡ್ತಾ ಇದ್ದೀವಿ. ಜಸ್ಟ್ 450ಗೆ ನಾಲ್ಕು ಬ್ಯಾಂಗಲ್ಲು, ಅದು ಪಂಚಲೋಹದ ಕೊಡ್ತಾ ಇದ್ದೀವಿ. 2 ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping. Cash on delivery ಇರೋದಿಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ 2 ಗ್ರಾಮ್ ಗೋಲ್ಡ್ ನಕ್ಲೆಸ್ನ ತೊಗೊಬಂದಿದ್ದೀನಿ ಸ್ನೇಹಿತರೆ. ನಕ್ಲೆಸ್ ಕಮ್ ಚೋಕರ್ ಅಂತ ಹೇಳ್ಬೋದು. ತುಂಬ ಫೇಮಸ್ ನಕ್ಲೆಸ್ ಅಂತ ಹೇಳ್ಬೋದು. ಇವಾಗ ಹಬ್ಬಕ್ಕೆ ಆಫರಲ್ಲಿ ತೊಗೊಂಡು ಬಂದಿದ್ದೀನಿ. ಸಕ್ಕತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ನೋಡ್ತಾ ಇರ್ಬೋದು, ಒಂದು ಸಣ್ಣ ಸಣ್ಣ ರೌಂಡ್ಗೆ ಒಂದು ಚಕ್ರಗಳನ್ನು ಹಾಕಿದ್ದಾರೆ. ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ pink stone plus green stone ಹಾಕಿದ್ದಾರೆ. ಮಸ್ತಾಗಿದೆ. ಅದ್ರ ಮೇಲ್ಗಡೆ ಪೀಕಾಕು ಏನೋ ಒಂದು ಕಡ್ಡಿಯನ್ನು ಮೇಲ್ಕೆ ಎತ್ತಿಟ್ಟು ಇಟ್ಕೊಂಡಿರೋ ಥರ ಕಾಣಿಸ್ತಿದೆ. ನಂತರ ಸಖತ್ತಾಗಿದೆ ಒಂಥರ ಹೇಳೋದಕ್ಕೆ. ತುಂಬ ಅಂದರೆ ತುಂಬ ರೇರ್ ಕಲೆಕ್ಷನ್ ಅಂತ ಹೇಳ್ಬೋದು. ಮತ್ತು ಅದಕ್ಕೆ ಬ್ಯೂಟಿಫುಲ್ ಆಗಿರುವಂಥ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ.
ನಂತರ ಇದಕ್ಕೆ ಬ್ಯೂಟಿಫುಲ್ ಆಗಿ ಸುಂದರವಾಗಿರುವಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಪುಷಪ್ ಟೈಪು ನೆನಪಲ್ಲಿರಲಿ, ಥ್ರೆಡ್ ಟೈಪ್ ಅಲ್ಲ. ಇದಕ್ಕೆ ಎಕ್ಸ್ಟ್ರಾ ಚೈನ್ ಅಂತೂ ಲಾಂಗ್ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮು ತುಂಬ ಚಿಕ್ಕ ಚೈನ್ ಕೊಟ್ಟಿದ್ರು, ಈ ಸಾರಿ ಲಾಂಗ್ ಚೈನನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ನೀವು ಲಾಸ್ಟ್ ಟೈಮ್ ಕೂಡ ತುಂಬ ಜನ ತಗೊಂಡಿದ್ರಿ. ಬಟ್ ಆದರೆ ಇದನ್ನ ಇವಾಗ ಆಫರ್ ರೇಟಲ್ಲಿ ಜಸ್ಟ್ 350ಗೆ ಕೊಡ್ತಾ ಇದ್ದೀನಿ. ಈ ಆಫರ್ ಅಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಅದರಲ್ಲೂ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇದ್ರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಲಾಂಗ್ ನಕ್ಲೆಸ್ ಪ್ಲಸ್ ಇಯರಿಂಗ್ಸ್ನ ತೊಗೊಬಂದಿದ್ದೀನಿ. ಜುಮ್ಕಾನ ಬೊಂಬಾಡ ಇದೆ. ಇದೆಲ್ಲ 3 ಗ್ರಾಮ್ ಗೋಲ್ಡಲ್ಲಿ ಫಸ್ಟ್ ಕ್ವಾಲಿಟಿ ನಕ್ಲೆಸ್ಗಳು ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಚಿನ್ನದ ಡಿಟ್ಟೋ ಡಿಸೈನ್ನ ಕಾಪಿ ಮಾಡಿದ್ವಿ. ಸೂಪರ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಕ್ರಿಸ್ಟಲ್ ಬಿಟ್ಸನ್ನು ಹಾಕಿದ್ದಾರೆ. ನಂತರ ಮಧ್ಯದಲ್ಲಿ ಏನು ಚಿನ್ನಕ್ಕೆ ಯೂಸ್ ಮಾಡ್ತಾರಲ್ಲ, ಅದೇ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲನೂ ಬ್ಯೂಟಿಫುಲ್ ಆಗಿರೋದ್ರ ಜೊತೆಗೆ ಹೆವಿ ಕ್ವಾಲಿಟಿ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ಮೇಲ್ಗಡೆ ಒಂದು ರೌಂಡ್ದು ಮತ್ತೊಂದು ಪೆಂಡೆಂಟ್ ಹಾಕಿ ಮೂರು ಮೋಪ್ಗಳನ್ನು ಹಾಕಿದ್ದಾರೆ. ನಂತರ ಬಾಲ್ಸನ್ನು ಹಾಕಿ ಮತ್ತೆ ಮಧ್ಯದಲ್ಲಿ ಒಂದು ಮೋಪನ್ನು ಹಾಕಿದ್ದಾರೆ. ಜುಮ್ಕಾನು ಅಷ್ಟೇ ಸ್ನೇಹಿತರೆ, ಥ್ರೆಡ್ ಟೈಪ್. ಚಿನ್ನದೆಲ್ಲ ಹೆಂಗೆ ಬರುತ್ತೆ, ಅದೇ ಥರ ಥ್ರೆಡ್ ಟೈಪು ಇದು. ಏನು ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಲೆಂತ್ ಕೇಳೋದಾದರೆ ಈ ನೆಕ್ಲೆಸ್ದು 24 ಇಂಚಸ್ ಲೆಂತ್ ಬರುತ್ತೆ. ಮತ್ತು ಬ್ಯಾಕ್ ಚೈನು ಅಷ್ಟೇ, ಸೇಮ್ ಪಾಲಿಶ್ ಬರುತ್ತೆ. ಇದಕ್ಕೆಲ್ಲ 5 ಇಯರ್ಸ್ ವಾರಂಟಿ. ರೇಟ್ ಕೇಳೋದಾದರೆ ವಿತ್ ಜುಮ್ಕಾ ₹1900 ಆಗುತ್ತೆ, with all over Karnataka free shipping. Cash on delivery ಸಿಗೋದಿಲ್ಲ. ಸಪ್ರೇಟ್ ನೆಕ್ಲೆಸ್ ಬೇಕಂದ್ರೂ ಸಿಗುತ್ತೆ, ಜಸ್ಟ್ 1600ಗೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 419 ಗ್ರಾಮ್ಸ್ದು ಹುರುಳಿಯನ್ನು ತೊಗೊಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ. ಕ್ವಾಲಿಟಿ ಅಂತೂ ಬೊಂಬಾಟಾಗಿದೆ. ನೋಡ್ತಾ ಇರ್ಬೋದು, ಕೆಳಗಡೆ ಬಂದು ಎಲಿಫೆಂಟ್ ಒಂದು ಲೆಗ್ಸ್ಗಳನ್ನು ಹಾಕಿದ್ದಾರೆ ಮತ್ತು ಫುಲ್ಲು ಡಿಸೈನ್ ಮಾಡಿದ್ದಾರೆ. ಬೆಳ್ಳಿಗೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಕಾಣಿಸೋದೇ ಇಲ್ಲ. ಸೊ ಸಾಕಷ್ಟು ಜನರು ಮನೆಯಲ್ಲಿ ನೋಡಿರ್ಬೋದು, ಹೂವು ಇಡೋದಕ್ಕೆ ಅಥವಾ ಏನು ಕಾಸುಗಳನ್ನು ಹಾಕೋದಕ್ಕೆ ಮತ್ತು ತುಂಬ ಮಲ್ಟಿಪರ್ಪಸ್ಗೆ ಇದನ್ನು ಯೂಸ್ ಮಾಡ್ತಾರೆ. ಇದು ಎಷ್ಟು ಹೈಟ್ ಇದೆ ಅಂತ ಕೇಳೋದಾದರೆ 5 ಇಂಚಸ್ ಇದೆ. ಅಗಲ ಬಂದು 8 ಇಂಚಸ್ ಬರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ just 3500 with all over Karnataka free shipping. ನೆನಪಲ್ಲಿರಲಿ ಸ್ನೇಹಿತರೆ, ನಮ್ಮ ಹತ್ರ ಮಾರೋದೆಲ್ಲನೂ ಪ್ಯೂರ್ ಜರ್ಮನ್ ಸಿಲ್ವರು. ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು, ಇದು ಜರ್ಮನ್ ಸಿಲ್ವರಾ ಅಲ್ವಾ ಅಂತ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಸಿಗುತ್ತೆ. ನಾವು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 18 ಇಂಚಸ್ದು ದೀಪಗಳನ್ನು ತಗೊಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, 1 ಕೆಜಿ 170 ಗ್ರಾಮ್ ಇದೆ. ಹೇಗಿದೆ ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ಬೆಳ್ಳಿಗೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ. ಡಿಸೈನ್ ನೋಡ್ತಾ ಇರ್ಬೋದು, ಅಲ್ಟಿಮೇಟ್ ಡಿಸೈನ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಟೈಮ್ ಇದೇನೇ ಎಲಿಫೆಂಟ್ ಡಿಸೈನಲ್ಲಿ ತೋರಿಸಿದ್ದೆ ಸ್ನೇಹಿತರೆ. ಎಷ್ಟು ಇಂಚಸ್ ಬರುತ್ತೆ ಅಂತ ಕೇಳ್ಬೋದು. ತುಂಬ ಜನ ಅದೇ ಪ್ರಶ್ನೆ ಕೇಳೋದು. ಏನಂದರೆ ಇದು 18 ಇಂಚ್ ಬರುತ್ತೆ. 18 ಇಂಚಸ್ ಪರ್ಫೆಕ್ಟ್ ಬರುತ್ತೆ.
ಸಖತ್ತಾಗಿದೆ. ಇದು ಪ್ಯೂರ್ ಜರ್ಮನ್ ಸಿಲ್ವರು. ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು, ಜರ್ಮನ್ ಸಿಲ್ವರ ಅಲ್ವಾ ಅಂತ. ಮತ್ತು ಶೈನಿಂಗ್ ಏನಿದೆ, ಇದು ಹೀಗೆ ಇರಬೇಕು ಅಂದರೆ ನೀವು ಪ್ಲೈನ್ ವಾಟ್ರಲ್ಲಿ ತೊಳೆದ್ಬಿಟ್ಟು ಕೋಲ್ಗೇಟ್ ಪೌಡ್ರಲ್ಲಿ ನೀವು ವಾಶ್ ಮಾಡಿಕೊಂಡ್ರೆ ಇದೇ ಥರ ಶೈನಿಂಗ್ ಇರುತ್ತೆ. ಇಲ್ಲ ಅಂದರೆ ಏನು ನೀವು ಮಾಮೂಲಿ ಬೆಳ್ಳಿ ಬೆಳಗಿದ್ರೆ ಏನು ಬರುತ್ತೆ, ಅದೇ ಥರ ಬರುತ್ತೆ. ಸೊ ರೇಟ್ ಕೇಳೋದಾದರೆ just 10,000 with all over Karnataka free shipping, cash on delivery ಇರೋದಿಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಇತ್ತೀಚೆಗಂತೂ ಈ ತರಹ ದೀಪಗಳನ್ನ ಸ್ಟೆಪ್ ಬೈ ಸ್ಟೆಪ್ ಇಡೋದು ತುಂಬಾ ವಾಡಿಕೆ. ಸೊ ಹಬ್ಬಗಳಿಗೆ ಮತ್ತು ಫಂಕ್ಷನ್ಗಳಿಗೆ ಇದು ತುಂಬಾ ಉಪಯೋಗ ಆಗುತ್ತೆ, ಮಿಸ್ ಮಾಡಬೇಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪಂಚಲೋಹದಲ್ಲಿ ಎಲ್ಲರೂ ಕೇಳ್ತಿದ್ದಂಥ ಬ್ಯಾಂಗಲ್ ರೀಸ್ಟಾಕ್ ಆಗಿದೆ ಸ್ನೇಹಿತರೆ. ಫಟಾಫಟ್ ಅಂತ ಸೇಲ್ ಆಗುವಂಥ ಬ್ಯಾಂಗಲ್ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ನಾಲ್ಕು ಬ್ಯಾಂಗಲ್ಗೆ ಜಸ್ಟ್ 350 ಸ್ನೇಹಿತರೆ. 2.4, 2.6, 2.8, ಈವನ್ 2.10ಲ್ಲೂ ಕೂಡ ತರಿಸಿದ್ದೀವಿ. ಸೊ ರೇರ್ ಕಲೆಕ್ಷನ್ ಅಂತ ಹೇಳ್ಬೋದು. ನಿಧಾನಕ್ಕೆ ಗಮನಿಸಿ, ಹೆಂಗಿದೆ ಅಂದರೆ ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆಯೋ ಥರ ಇದೆ. ತುಂಬ ಚೆನ್ನಾಗಿದೆ. ತುಂಬ ಕಸ್ಟಮರ್ ಏನು ಕೇಳ್ತಿದ್ರು ಅಂತ ಹೇಳಿದ್ರೆ, ಪಂಚಲೋಹ ಬ್ಯಾಂಗಲ್ಗಳು ಶೇಡ್ ಆಗೋದಿಲ್ವಾ ಅಥವಾ ಕಲರು ನೀರಿಗೆ ಹಾಕ್ತಾ ಇದ್ದಂಗೆ ಜಾಸ್ತಿ ಕಲರ್ ಬರುತ್ತಾ ಅಂತ. ಸ್ನೇಹಿತರೆ, ನೆನಪಲ್ಲಿರಲಿ, ಪಂಚಲೋಹಕ್ಕೂ ತಾಮ್ರಕ್ಕೂ ವ್ಯತ್ಯಾಸ ಇದೆ. ಆ ತಾಮ್ರದ ಬ್ಯಾಂಗಲ್ಗಳಿಗೆ ಏನಂತಾರೆ ಅಂದರೆ ಪೈಸಾ ಬ್ಯಾಂಗಲ್ಸ್ ಅಂತ ಹೇಳ್ತಾರೆ. ಸೊ ಅದು ನಿಮಗೆ ನೀರಿಗೆ ಹಾಕ್ತಾ ಇದ್ದಂಗೆ, ಉಜ್ತಾ ಇದ್ದಂಗೆನೇ ಕಲರ್ ಬರುತ್ತೆ. ಪಂಚಲೋಹದ ಆಗಲ್ಲ. ಸೊ ಹಂಗಾಗಿ ಬೇಗ ಬೇಗ ಪರ್ಚೇಸ್ ಮಾಡಿ. ನಾಲ್ಕು ಬ್ಯಾಂಗಲ್ಗೆ ಜಸ್ಟ್ 350. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ನೋಡ್ತಾ ಇದ್ದೀರಲ್ಲ, ತುಂಬ ಜನ ಕಸ್ಟಮರ್ ಕೇಳ್ತಿದ್ದೇನೆಂದರೆ ಡೆಕೋರ್ ಆಗಿರುವಂಥ ಸಿಲ್ವರ್ ಒಂದು ಮುಖವಾಡವನ್ನು ತೋರಿಸಿ ದೇವ್ರದ್ದು ಅಂತ. ನೋಡಿ, ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡಿ, ಆ ಕಡೆ ಈ ಕಡೆ ಒಂದೊಂದು ರಿಂಗನ್ನು ಕೊಟ್ಟಿದ್ದಾರೆ. ಇದಕ್ಕೆ ದಾರ ಕಟ್ಟಿ ತೆಂಗಿನಕಾಯಿ ಕಟ್ಟಿದ್ರೆ ಸೂಪರ್ ಆಗಿರುತ್ತೆ. ಇದು ಆ್ಯಕ್ಚುಲಿ ನೀವು ಸಪ್ರೇಟ್ ಸಪ್ರೇಟು ಹಿಂಗೆ ಡೆಕೋರ್ ಮಾಡೋದಕ್ಕೆ ಐಟಮ್ಗಳನ್ನ ತಗೊಳ್ತಾ ಹೋದರೆ ತುಂಬ ಕಾಸ್ಟ್ಲಿ ಆಗಿಬಿಡುತ್ತೆ ಮುಖವಾಡ. ಬಟ್ ಇದು ಫುಲ್ಲಿ ಡೆಕೋರ್ ಆಗಿರೋದು ನೋಡ್ತಾ ಇದ್ದೀರಲ್ಲ. ಮೇಲೂ ಒಂದು ರೌಂಡು ಸ್ಟೋನ್ ಹಾಕಿದ್ದಾರೆ, ಮಧ್ಯದಲ್ಲೂ ಸ್ಟೋನ್ ಹಾಕಿದ್ದಾರೆ. ನೋಡಿ, ಆ ಕಡೆ ಈ ಕಡೆ ಎಲ್ಲ ಕಡೆ ಸ್ಟೋನ್ ವರ್ಕನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡ್ರಿ, ತಿಲಕ ಇಟ್ಟಿದ್ದಾರೆ, ಕಣ್ಣಿಟ್ಟಿದ್ದಾರೆ, ಮೂಗುತಿ ಇಟ್ಟಿದ್ದಾರೆ, ಓಲೆ ಇಟ್ಟಿದ್ದಾರೆ, ತಾಲಿ ಇಕ್ಕಿದ್ದಾರೆ. ಸೊ ಸರನು ಕೂಡ ಹಾಕಿದ್ದಾರೆ. ಸಂಪೂರ್ಣವಾಗಿ ರೆಡಿಯಾಗಿರೋದು ಇದು. ಆಲ್ಮೋಸ್ಟ್ 6 ಇಂಚಿನ ಮುಖವಾಡ ಅಂತ ಹೇಳ್ಬೋದು. ರೇಟ್ ಕೇಳೋದಾದ್ರೆ ಜಸ್ಟ್ 750ಗೆ ಕೊಡ್ತಾ ಇದ್ದೀವಿ. ಇಲ್ಲ 9 ಇಂಚಿಂದು ಬೇಕಂದರೆ ಸೇಮ್ ಇದೇ ಥರ ಡೆಕೋರ್ ಆಗಿರೋದು 1000 ರುಪೀಸ್ ಆಗುತ್ತೆ. Free shipping all over Karnataka. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಕೊನೆ ಕ್ಷಣದಲ್ಲಿ ಸ್ಟಾಕ್ ಔಟ್ ಆಗಿಬಿಡುತ್ತೆ.
ತುಂಬ ಜನ ಕಸ್ಟಮರ್ ಕೇಳ್ತಿದ್ದಂತಹ ಪ್ಲೇಟ್ಸ್ ಅಂತ ಹೇಳ್ಬೋದು ಇದು. ಯಾಕೆಂದರೆ ತುಂಬ ಜನ ಕಸ್ಟಮರ್ ಏನು ಪ್ರಶ್ನೆ ಕೇಳ್ತಿದ್ರು ಅಂತ ಹೇಳಿದ್ರೆ, ಸರ್ ಬೆಸ್ಟ್ ಯಾವುದು ಹಣ್ಣು ಇಡೋದಕ್ಕೆ ದೇವ್ರ ಮುಂದೆ ಅಂತ ಕೇಳ್ತಿದ್ರಿ. ಸೊ ನಾನು ಅದಕ್ಕೋಸ್ಕರ ಬೆಸ್ಟ್ ಯಾವುದು ಅಂತ ಪ್ರಿಫರ್ ಮಾಡ್ತೀನಿ ಅಂತ ಹೇಳಿದ್ರೆ, ಎಲ್ಲರೂ ಕೇಳ್ತಾ ಇರೋದೇನೆಂದರೆ 5ರಿಂದ 6 ಹಣ್ಣು ಇಡ್ತೀವಿ ಅಷ್ಟೇ, ಅಷ್ಟಕ್ಕೆ ಸಾಕಾಗುವಂತಹ ತಟ್ಟೆ ಯಾವುದು ಅಂತ ಕೇಳ್ತಿದ್ರಿ. ಸೊ 7 ಇಂಚಿಂದು 7 ಇಂಚಸ್ ಪ್ಲೇಟ್ನ ತಗೊಂಡ್ರೆ ಸಾಕು ಸ್ನೇಹಿತರೆ, ಆರಾಮಾಗಿ ನೀವು 5ರಿಂದ 6 ಹಣ್ಣನ್ನು ಇಡ್ಬೋದು. ಮತ್ತು ಹೂವು ಇಡೋದಕ್ಕೆ, ಮತ್ತು ಮಂಗಳಾರತಿ ಕೊಡೋದಕ್ಕೆ, ಅಥವಾ ಸಾರಿ ಮಂಗಳಾರತಿ ಅಂತೀನಿ, ಏನು ಹೆಂಗಸರಿಗೆ ಕುಂಕುಮ ಕೊಡೋದಕ್ಕೆ ಯಾವುದು ಬೆಸ್ಟ್ ತಟ್ಟೆ ಅಂತ ಕೇಳೋದಾದರೆ ಸ್ನೇಹಿತರೆ, 12 ಇಂಚಸ್ ಆದರೆ ನೀವು ಏನು ಬೇಕಾದರೂ ಇಟ್ಬಿಟ್ಟು ಕೊಡ್ಬೋದು, ದೊಡ್ಡದು ಬರುತ್ತೆ. ಸೊ ಹಾಗಾಗಿ ಇದೊಂದು ಮತ್ತು ಹಣ್ಣಿಡೋದಕ್ಕೆ ಇದನ್ನು ನಾನು ಪ್ರಿಫರ್ ಮಾಡ್ತೀನಿ ಅಂತ ಹೇಳ್ಬೋದು. ಇಲ್ಲಾಂದರೆ ನಿಮ್ಗೆ ಎಲ್ಲ ತರಹದ ಎಲ್ಲ ಇಂಚಸ್ ತಟ್ಟೆಗಳನ್ನು ಸಿಗುತ್ತೆ. 250ಯಿಂದ ಹಿಡಿದು 900ವರೆಗೂ, 4 ಇಂಚಸ್ಸಿಂದ ಹಿಡಿದು 12 ಇಂಚಸ್ವರೆಗೂ ಪ್ಲೇಟ್ಸ್ ಸಿಗುತ್ತೆ ಸ್ನೇಹಿತರೆ. ಸೊ ಇದು 7 ಇಂಚಸ್ ತಟ್ಟೆ ರೇಟ್ ಎಷ್ಟಪ್ಪ ಅಂತ ಕೇಳೋದಾದರೆ 550 ಸ್ನೇಹಿತರೆ. ಎಷ್ಟು ತಟ್ಟೆ ಬೇಕಂದ್ರೂ ಸ್ಟಾಕ್ ಸಿಗುತ್ತೆ. ಮತ್ತು ಇದು 12 ಇಂಚಸ್ದು ತಟ್ಟೆ ರೇಟ್ ಕೇಳೋದಾದರೆ 900 ರುಪೀಸ್ ಬೀಳುತ್ತೆ ನಿಮಗೆ. 4 ಇಂಚಸ್ಸಿಂದ ಹಿಡಿದು 12 ಇಂಚಸ್ಸು, 4, 5, 6, 7, 8, 9, 10, 11, 12 ಇಷ್ಟೂ ತಟ್ಟೆಗಳು ಸಿಗುತ್ತೆ. ನಾನು ಹೇಳ್ದ್ನಲ್ಲ, 250, 350, 450, 550, 650 ಈ ರೀತಿಯಲ್ಲಿ ಹೋಗಿ 900ಗೆ ಕ್ಲೋಸ್ ಆಗುತ್ತೆ. ಸೊ ನಿಮ್ಗೆಲ್ಲ ತಟ್ಟೆಗಳು ಬೇಕಂದ್ರೂ ತಗೋಬೋದು ಸ್ನೇಹಿತರೆ. ಇದು ನಾನು ಪ್ರಿಫರ್ ಮಾಡುವಂಥ ತಟ್ಟೆ 7 ಇಂಚಸ್ದು, ಹಣ್ಣುಗಳನ್ನು ಇಡೋದಕ್ಕೆ, ಹೂವು ಇಡೋದಕ್ಕೆ ಬೆಸ್ಟ್ ತಟ್ಟೆ ಅಂತಲೇ ಹೇಳ್ತೀನಿ. ಇಲ್ಲ ಪ್ಲೇಟ್ಸಲ್ಲಿ ನನಗೆ ಎಲ್ಲ ಪ್ಲೇಟ್ಸು ಬೇಕಂದರೆ 9 ಪ್ಲೇಟ್ಸ್ ಬರುತ್ತೆ. ಏನಂದರೆ 4 ಇಂಚಸ್ಸಿಂದ 12 ಇಂಚಸ್ವರೆಗೂ 9 ಪ್ಲೇಟ್ಸ್ ಬರುತ್ತೆ. 9 ಪ್ಲೇಟ್ಸ್ ಬೇಕಂದರೆ ₹5,550 ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಕೊನೆ ಕ್ಷಣದಲ್ಲಿ ಸ್ಟಾಕ್ ಇರೋದಿಲ್ಲ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಜರ್ಮನ್ ಸಿಲ್ವರ್ದು ಪ್ಲೇಟ್ ವಿತ್ ಕಳಸಾನ ತೊಗೊಂಬಂದಿದ್ದೀನಿ. ಇವತ್ತು ತಗೊಬಂದಿರೋ ಕಳಸ ಬಂದ್ಬಿಟ್ಟು ಸ್ವಲ್ಪ ವೆಯ್ಟ್ ಇರುವಂಥದ್ದು ಮತ್ತು ಸ್ವಲ್ಪ ದೊಡ್ಡ ಕಳಸನ ತೊಗೊಂಬಂದಿದ್ದೀನಿ. ಲಾಸ್ಟ್ ಟೈಮ್ ಬಂದ್ಬಿಟ್ಟು ಜಸ್ಟ್ ನಿಮಗೆ 4 ಇಂಚಸ್ ಕಳಸ ಬಂದಿತ್ತು. ಈ ಸಾರಿ ಬಂದು 5.5 ಇಂಚಿನ ಕಳಸ ಇದೆ ಮತ್ತು ತಟ್ಟೆ ಬಂದ್ಬಿಟ್ಟು 6 ಇಂಚಿಂದು ಇದೆ. ಸೊ ಕಳಸ ಮತ್ತು ತಟ್ಟೆ ಇಡೋದಕ್ಕೆ ತುಂಬಾ ಜನ ಕೇಳ್ತಿದ್ರಿ. ಸೊ ಹಾಗಾಗಿ ಇವೆರಡನ್ನು ತರಿಸಿದ್ದೀನಿ. ನೋಡ್ತಾ ಇರ್ಬೋದು, ಇದೆಲ್ಲನೂ ಅಷ್ಟಲಕ್ಷ್ಮಿ ಕಳಸ ಅಂತ ಹೇಳ್ಬೋದು, ಚೊಂಬು ಅಂತ ಹೇಳ್ಬೋದು. ಡಿಟ್ಟೋ ಏನು ಬೆಳ್ಳಿ ಏನಿರುತ್ತೆ ಅದೇ ಥರ ಇದೆ. ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. 312 ಗ್ರಾಮ್ ಎರಡೂ ಸೇರಿಸಿ ಬರುತ್ತೆ. ಎರಡು ಸಪ್ರೇಟ್ ಸಪ್ರೇಟ್ ಬೇಕಂದ್ರೂ ಕೂಡ ಕೊಡ್ತೀವಿ, ಪರ್ಚೇಸ್ ಮಾಡ್ಬೋದು. ನೀವು ಎಲ್ಲಾದರೂ ತೊಗೊಂಡೋಗಿ ಜರ್ಮನ್ ಸಿಲ್ವರ್ ಅಲ್ವಾ ಹೌದಾ ಅಂತ ಚೆಕ್ ಮಾಡಿಸ್ಕೋಬೋದು. ಜಸ್ಟ್ ಕೋಲ್ಗೇಟ್ ಪೌಡ್ರಲ್ಲಿ ವಾಶ್ ಮಾಡಿದ್ರೆ ಸಾಕು, ಇದೇ ತರಹ ಪಾಲಿಶ್ ಇರುತ್ತೆ ಸ್ನೇಹಿತರೆ. ಇದು ರೇಟ್ ಎಷ್ಟಪ್ಪ ಅಂತ ಕೇಳೋದಾದರೆ ಜಸ್ಟ್ 2650ಗೆ ಎರಡು ಸಿಗ್ತಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.